ಕೈ ಮುಗಿದು ಬರಬೇಕು ಅಂತ ಆಸೆ ಇರುತ್ತೆ, ಬಟ್ ನನಗೆ ಪೂಜೆನೇ ಮಾಡೋ ಅವಕಾಶ ಸಿಕ್ಕಿದೆ.
ಹ್ಮ್ ಹ್ಮ್
ಯಾವ ಕಲಾವಿದರು ಕೇಳಿದ್ರು ದರ್ಶನ್ ಸರ್ ಜೊತೆಗೆ ಆ್ಯಕ್ಟ್ ಮಾಡ್ಬೇಕಂತ ಆಸೆ ಇದೆ ಕೇಳಿದ್ರೆ ಹ್ಞೂ ಅನ್ನೋರೇ ಜಾಸ್ತಿ. ನಾನು ಡ್ರೈವ್ ಮಾಡ್ತಾ ಇದ್ದೆ, ನಮ್ಮ ಅಮ್ಮನೇ ಪಕ್ಕದಲ್ಲಿದ್ದರು. ನಾನು ಬ್ಲೂಟೂತ್ ಹಾಕೊಂಡಿದ್ನ, ಹಲೋ ಹೇಳಿ ಅಂದರು, ಹಿಂಗೆ ಹಿಂಗೆ ಸಿನಿಮಾ ಮಾಡೋಕೆ. ನಾನು ಅಲ್ಲೇ ಗಾಡಿ ನಿಲ್ಲಿಸಿ 5 ನಿಮಿಷ ನಿಲ್ಸಿದ್ದೀನಿ. ಆ ಘಟನೆಗಳು ನಡೆದಾಗ ಬ್ರೇಕ್ ಆಗಿತ್ತಲ್ಲ, ನಾನು ಆ ಸಿನಿಮಾದಲ್ಲಿ ಇರ್ತೀನಿ ಇಲ್ಲೋ ಅನ್ನೋ ಗ್ಯಾರಂಟಿನೂ ಇರಲಿಲ್ಲ ನನಗೆ.
ಹಾಂ
ಅಯ್ಯೋ ಇವ್ರ ಸಿನಿಮಾಗೆ ಅಂದ್ರೆ ಇವ್ರ ಸಿನಿಮಾ ಮಾಡ್ತಾ ಇರೋದೇ ದೊಡ್ಡ ವಿಷಯ, ಇದಕ್ಕೆ ಪೇಮೆಂಟ್ ಬೇರೆ ಕೊಡ್ತಾರ ಅಂತ. ನಾನು ಪಿಕ್ಚರ್ ಅಂತ ಪೇಮೆಂಟ್ ತಗೊಂತಾ ಇದೆಯಾ, ಪುಕ್ಸಟೆ ಮಾಡ್ತಾ ಇದೆಯಾ ಹೆಂಗೆ? ಫಸ್ಟು ನಿಮ್ಮ ಮನೆ ನೀವು ಬದುಕಬೇಕು, ನೀವೇನ್ರಿ ಪದೇ ಪದೇ ಎದ್ದಿದ್ಕೊಂಡು ನಂಗೆ ಬರಕ್ ಒಂಥರ ಆಗುತ್ತೆ ಅಂತ.
ಹ್ಮ್ ಹ್ಮ್
ನನ್ಗೆ ಜಗ್ಗಪ್ಪ, ರಾಘು, ಇಲ್ಲ ಸರ್ ಅದು ನಿಮ್ಮನ್ನ ನೋಡ್ಬಿಟ್ನಲ್ಲ ನನ್ಗೆ ಫುಲ್ ಆಗ್ತೈತೆ ಅಂದ್ರು ಅವರು. ಇಡೀ ಸಿನಿಮಾ ಪೂರ್ತಿ ಅಂದ್ರೆ ನನ್ನ ಹೆಗ್ಲ ಮೇಲೆ ಕೈ ಬಂದ್ರೆ ನನ್ನ ಹೆಗ್ಲ ಮೇಲೆ ಹಿಂಗ್ ಕೈ ಹಾಕೊಂಡು ಸುಮ್ಮನೆ, ಹುಲಿಯವ್ರೆ ತಿಂಡಿ ತಿಂದ್ರ? ಪ್ರತಿ ದಿನ ಶೂಟಿಂಗ್ devil ಶೂಟ್ ಅಂದ್ರೆ ಬೆಳಗ್ಗೆ 7 ಗಂಟೆಗೆ ಎಲ್ರು ಬರೋಕ್ಕಿಂತ ಮುಂಚೆ ನಾನು ಕಾರ್ ಹಾಕೋ ಕೂತ್ಬಿಡುವೆ ಸರ್.
ಆ ಹೈಟು ಹಿಂಗೆ ಬಂದರೆ.
ಪ್ರತಿ ಸರಿ ನಾ ಮೆಟ್ಲು ಹತ್ತಿ ಹಿಂಗ್ ಬರ್ಬೇಕು ಸರ್, ಅವರು ಹಿಂಗತ್ ಹಿಂಗತ್ ಹಿಂಗ್ ಬರ್ಬೇಕು.
ಹಾಂ ಹ್ಮ್
ಏ ಯಾರಿಗೂ ಗೊತ್ತಾಗಲ್ಲ, ನಿಂಗೊಬ್ನಿಗೆ ಹೆಂಗೋ ದರ್ಶನ್ ಸರ್ ಬಂದು ಪಟ್ ಅಂತ ಗೊತ್ತಾಗತ್ತೆ, ಇವರು ಹುಲಿ ವಾಕ್ ಮಾಡ್ತಾರೆ, ಅದನ್ನ ಮಾಡಿಸ್ಲೇಬೇಕು ಅಂತ. ನನಗೆ ಅಯ್ಯಯ್ಯೋ ಇದನ್ನ ಹೆಂಗಪ್ಪ ಈಗ ಇಟ್ಕೊಂಡ್ಬಿಟ್ರಲ್ಲ ಅಂತ ನಾನು. ಆ ನೋವು ಅವ್ರಿಗೆ ಗೊತ್ತಿರುತ್ತೆ ಸರ್. ಇವಾಗ ನನಗೆ ನಿಮ್ಗೆ ಗೊತ್ತಾ, ಈಗ ನಾನು ಇಷ್ಟು ಚೆನ್ನಾಗಿ ಮಾತಾಡ್ತಾ ಇದ್ದೀನಿ, ನನಗೆ ಫೀವರ್ ಇದೆ ಸರ್. ಎಲ್ರಿಗೂ ಒಂದು ಮನ್ಸು ಅನ್ನೋದಿರುತ್ತೆ, ಎಲ್ರಿಗೂ ನೋವು ಅನ್ನೋದಿರುತ್ತೆ. ಯಾವ ಕಲಾವಿದ್ರಿಗೂ ನೋವು ಮಾಡ್ಬಾರ್ದು ಸರ್. ಗುಡು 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 ಅಂತ ಬೌನ್ಸರ್ ಕರ್ಕೊಂಡು ರೂಮ್ ಇದಕ್ಕೆ ಹೋಗ್ಬಿಡೋರು ಕ್ಯಾರವನಿಗೆ.
ಓಕೆ, huli karthik ಅವರ ಪುಟ್ಟ ಮನೆ ಅಲ್ಲ, ಸ್ವಲ್ಪ ದೊಡ್ಡ ಮನೆನೇ. ಬ್ಯಾಚುಲರ್ಗೆ ಇದು ದೊಡ್ಡ ಮನೆ.
ದೊಡ್ಡ ಮನೇಲಿ.
ಸೊ ನೋಡಿದ್ವಿ, ತುಂಬ ನೀಟಾಗಿ ಇಟ್ಕೊಂಡಿದ್ದಾರೆ, ಬಹಳ ಖುಷಿ ಆಯಿತು huli karthik ಅವರೇ.
Yes sir,
so ಈಗ ಮೇನ್ ಟಾಪಿಕ್ಕಿಗೆ ಬರೋಣ.
ಎಸ್. ಹಿಂಗೆಲ್ಲ ತೋರ್ಸಾಗ್ಲೇ ನಂಗೂ ಒಂಚೂರು ಕ್ಲೀನಾಗಿ ಇನ್ನೂ ಇಡ್ಬೇಕು, ಅಯ್ಯೋ ಇವಾಗ ಹಿಂಗಾಗಿದೆ ಹಿಂಗಾಗಿದೆ, ನಮ್ಮ ಓನರಿಗೂ ಖುಷಿ ಆಗ್ಬೇಕು ಗುರು. ಯಾವತ್ತೂ ನಾನು ಖಾಲಿ ಮಾಡು ಅನ್ಬಾರ್ದು.
ಈ ವಿಡಿಯೋ ನಾವು ವಿಡಿಯೋ ಕಳಿಸಿದ್ಮೇಲೆ ಅವ್ರಿಗೂ ಶೇರ್ ಮಾಡಿ ನೋಡಿ, ನಿಮ್ಮ ವಿಡಿಯೋನ, ನಿಮ್ಮ ಮನೆನ.
ಹೌದು, ಇಲ್ಲ ಅವ್ರು ತುಂಬಾ ಕಷ್ಟಪಟ್ಟು ತುಂಬಾ ಚೆನ್ನಾಗಿ ಈ ಮನೇನ ಕಟ್ಸೋದಾದ್ರೆ ಎಷ್ಟು ಕಷ್ಟ ಇದೆ ರೀ.
ಹ್ಮ್
ಅವ್ರು ನಾವ್ ಬಂದಿದೀವಿ ಹಾಳು ಮಾಡೋಗೋದಲ್ಲ ಗುರು, ಇಂಥ ಇಂಥ ಬಾಡಿಗೆದಾರ ಹೋದ ಇಲ್ಲ ಅಂತ ಅವ್ರು ಫೀಲ್ ಆಗ್ಬೇಕು.
ಅಲ್ವಾ ಅಲ್ವಾ? ಡಿಸೆಂಬರ್ 12ನೇ ತಾರೀಕು devil ಸಿನಿಮಾ ರಿಲೀಸ್ ಆಗುತ್ತೆ.
ಹೌದು
ಸೊ ನಿಮಗೆ devil ಅಂದರೆ ಏನು, ಏನು ನೆನಪಾಗುತ್ತೆ devil ಸಿನಿಮಾ ಅಂದಾಗ?
ಸರ್. ನಾವು ಅಂದ್ರೆ ಈಗ ಎಲ್ರಿಗೂ ಪೂಜೆ ಅಂದ್ರೆ ಕೈ ಮುಗಿದು ಬರಬೇಕು ಅಂತ ಆಸೆ ಇರುತ್ತೆ, ಬಟ್ ನನಗೆ ಪೂಜೆನೇ ಮಾಡೋ ಅವಕಾಶ ಸಿಕ್ಕಿದೆ ಸರ್.
ಹ್ಮ್ ಹ್ಮ್ ಹ್ಮ್
ನಾನೊಬ್ಬ ಫ್ಯಾನ್ ಆಗಿ, ದರ್ಶನ್ ಸರ್ ಫ್ಯಾನ್ ಆಗಿ, ನಾವು ಈ ಚಿತ್ರರಂಗಕ್ಕೆ ಬರೋದು ದೊಡ್ಡ ಕನಸು, ಚಿತ್ರರಂಗಕ್ಕೆ ಬಂದು ಜನರ ಆಶೀರ್ವಾದ ತಗೊಳೋದು ಇನ್ನೂ ದೊಡ್ಡ ಕನಸು.
ಹ್ಮ್
ಅದ್ರ ಜೊತೆಗೆ ದರ್ಶನ್ ಸರ್ ಸಿನಿಮಾ ಮಾಡೋದು ದೊಡ್ಡ ಮಾತೇ ಅಲ್ಲ.
ಹ್ಮ್
ಯಾವ ಕಲಾವಿದರು ಕೇಳಿದ್ರು ದರ್ಶನ್ ಸರ್ ಜೊತೆಗೆ ಆ್ಯಕ್ಟ್ ಮಾಡ್ಬೇಕಂತ ಆಸೆ ಇದೆ ಕೇಳಿದ್ರೆ ಹ್ಞೂ ಅನ್ನೋರೇ ಜಾಸ್ತಿ ನನ್ನ ಪ್ರಕಾರ.
ಹ್ಮ್ ಹೌದು, ಹ್ಮ್
ಅದೊಂದು ಆಸೆ.
ನಾ ಇನ್ನು ಅಭಿಮಾನ ಕೂಡ ಇದೆ, ಬೇರೆ ಲೆವೆಲ್ ಅದು.
ಹ್ಮ್
ಮಾತುಗಳಲ್ಲಿ ಹೇಳಿ ಮುಗಿಸಿ ಅದನ್ನ ಫೀಲ್ ಮಾಡ್ಬೇಕು ಲೈಫ್ ಲಾಂಗ್.
ಹ್ಮ್
ನಾನು ಇಂಥ ಒಂದು ಸಿನಿಮಾ ಇಂಥವ್ರ ಜೊತೆ ಮಾಡಿದ್ನಲ್ಲ ಅಂತ ಅದನ್ನ ನಾನೇ ಫೀಲ್ ಮಾಡ್ಕೊಳ್ತಾ ಇರ್ಬೇಕು.
ಹ್ಮ್ ಹ್ಮ್ ಹ್ಮ್
ಅದು ನನ್ನೊಳಗೆ ಹೇಳಿ ಹೇಳಿ ಖಾಲಿ ಆಗ್ಬಾರ್ದೇನೋ ಅಂತ ಅನ್ಸುತ್ತೆ ನನಗೆ.
ಓಕೆ ಓಕೆ ಓಕೆ.
ಅಷ್ಟು ಒಳ್ಳೆ ಫೀಲಿಂಗ್ ಸರ್. ಫಸ್ಟ್ ದಿನ ಫೋನ್ ಬಂದಾಗ ನನಗೆ, ನಾನು ಡ್ರೈವ್ ಮಾಡ್ತಾ ಇದ್ದೆ, ನಮ್ಮ ಅಮ್ಮನೇ ಪಕ್ಕದಲ್ಲಿದ್ರು. ನಾನು ಬ್ಲೂಟೂತ್ ಹಾಕೊಂಡಿದ್ನ, ಹಲೋ ಹೇಳಿ ಅಂದ್ರು, ಹಿಂಗೆ ಹಿಂಗೆ ಸಿನಿಮಾ ಮಾಡೋಕೆ. ನಾನು ಅಲ್ಲೇ ಗಾಡಿ ನಿಲ್ಸಿ 5 ನಿಮಿಷ ನಿಲ್ಸಿದ್ದೀನಿ.
ಹ್ಮ್
ನಮ್ಮಮ್ಮ ಏನಾಯ್ತು ಏನಾಯ್ತು ಯಾರಿಗೇನಾಯ್ತು ಯಾರಿಗೇನಾಯ್ತು ಅಂತ. ನಾನು ಇಲ್ಲ, ದರ್ಶನ್ ಸರ್ ಸಿನಿಮಾ ಬರ್ತಾ ಇದೆಯಂತೆ, ಅದಕ್ಕೆ ನಾನು ಕ್ಯಾರೆಕ್ಟರ್ ಮಾಡ್ಬೇಕಂತೆ. ನಾ ಅಮ್ಮಂಗೂ ಫುಲ್ ಖುಷಿಯಾಗೋಯ್ತು.
ಹ್ಮ್
ಇದಕ್ಕೆ ಖುಷಿ ಪಡ್ಬೇಕಲ್ವೇನೋ ನೀನ್, ಯಾಕೆ ಅಲ್ಲ ನಿನಗ್ ಖುಷಿ ಪಡ್ಬೇಕು, ನನಗ್ ಬೇರೆ ಏನೇನೇನೋ ಅಂದ್ರೆ ಇದು ನನ್ ಕನ್ಸು ಕಂಡಿರ್ಲಿಲ್ವಲ್ಲ, ಈ ತರ ಅವ್ರ ಜೊತೆ ಆಕ್ಟ್ ಮಾಡ್ತೀನಿ ಅನ್ನೋದನ್ನ ಕನ್ಸು ಸಮೇತ ಕಂಡಿರ್ಲಿಲ್ಲ.
ಹ್ಮ್
ಸೊ ನೋಡಿದ್ರೆ ಸಾಕು, ಒಂದು ಫೋಟೋ ಸಿಕ್ಕಿದ್ರೆ ಸಾಕು ಅನ್ನೋದು. ಇವಾಗ ಸಿನಿಮಾ ಅಂದ್ರೆ ತಲ ತಲಾಂತರ ಎಷ್ಟೇ ಜಮಾನ ಹೋದ್ರೂ ನನ್ನ ಅವ್ರನ್ನ ಸ್ಕ್ರೀನ್ ಮೇಲೆ, ನೀವು ಎಷ್ಟು ದೊಡ್ಡ ಸ್ಕ್ರೀನ್ ಮೇಲೆ ಬೇಕಾದ್ರೆ ನೋಡ್ಬೋದು, ಅಂತ ದೊಡ್ಡ ಅವಕಾಶ ಸಿಕ್ಕಿರೋದು. ಇದನ್ನ ಯಾರ್ಯಾರಿಗಂತ thanks ಹೇಳಿ, ಪ್ರಕಾಶ್ ಸರ್ ಅವರ ಮಿಸ್ಸಸ್ ಅವರೇ ಓಕೆ ಮಾಡಿದ್ದು. ಅದಾದ್ರ ಮೇಲೆ ಘಟನೆಗಳು ನಡೆದಾಗ ಬ್ರೇಕ್ ಆಗಿತ್ತಲ್ಲ, ನಾನು ಆ ಸಿನಿಮಾದಲ್ಲಿ ಇರ್ತೀನಿ ಇಲ್ಲೋ ಅನ್ನೋ ಗ್ಯಾರಂಟಿನೂ ಇರಲಿಲ್ಲ.
ಹಾಂ ಹಾಂ ಹಾಂ
ಯಾವ ಆರ್ಟಿಸ್ಟು ಯಾವ ಕ್ಷಣದಲ್ಲಿ ಬೇಕಾದ್ರೂ ಡೈರೆಕ್ಟ್ರಿಗೆ ಬೇರೆ ಯಾರೋ ಏ ಇವನ್ಕಿಂತ ಇವನ್ ಮಾಡಿದ್ರೆ ಚೆನ್ನಾಗಿರ್ಬೋದು ಅನ್ಸುತ್ತೆ.
ಅನ್ಸತ್ತೆ ಹ್ಮ್
ನಾವಿಲ್ಲಿ ಇಷ್ಟೊಂದು ಕನ್ಸು ಕಂಡ್ಕೊಂಡ್ಬಿಟ್ಟಿದೀನಿ ಅಂದ್ರೆ ನನ್ನ ಜೀವನದ ಕೊನೆಯ ಘಟ್ಟ ಅಂದ್ರೆ ಏನೋ ಸಾಧನೆಯ, ನಾನು ಏನೋ ಒಂದು ಕನ್ಸಿಟ್ಟಿದ್ದೆ, ಆ ಕನ್ಸನ್ನು ಮುಟ್ತಾ ಇದ್ದೀನಿ, ಅದೆಲ್ಲ ಏನೇನೋ ಒಂದು ತಲೆಯಲ್ಲಿ ಓಡಾಡ್ಬಿಟ್ಟಿತ್ತು. ಇಲ್ಲಿ ನೋಡಿದ್ರೆ ಏನೋ ಆಗಿದೆ ನನ್ನ ಕನ್ಸುಗಳೇ ಅಂದ್ರೆ ಛೇ ಏನಪ್ಪ ಇದು ಅನ್ನೋ ಥರ ಹಿಂಗಾಗಿತ್ತಾ.
ಹ್ಮ್
ಅದಾದ್ರ ಮೇಲೆ ಯಾವಾಗ ಬೇಕಾದ್ರೂ ಚೇಂಜ್, ನಂಗೆ ಆ ಭಯ ಆಗ್ತಾ ಇತ್ತು, ನಾ ಚೇಂಜ್ ಆಗ್ಬೋದು ಎನಿ ಟೈಮ್ ಎನಿ ಟೈಮ್.
ಹ್ಮ್
ಮತ್ತೆ ಶೂಟಿಂಗ್ ಸ್ಟಾರ್ಟ್ ಆದಾಗಲೂ ನನಗೆ ಕಾಲ್ ಬರುತ್ತೆ, ಅಪ್ಪ ಹೆಂಗಾದ್ರೂ ಕಾಲ್ ಬಂತಲ್ಲ ಸಾಕು ಅಂದ್ರೆ ಮತ್ತೆ ಪೇಮೆಂಟ್ ಏನ್ ತಗೊಂತೀರಾ ಅಂತ ಬೇರೆ ಕಾಲ್ ಬರುತ್ತೆ ನನಗೆ. ಅಯ್ಯೋ ಇವ್ರ ಸಿನಿಮಾಗೆ ಅಂದ್ರೆ ಇವ್ರ ಸಿನಿಮಾ ಮಾಡ್ತಾ ಇರೋದೇ ದೊಡ್ಡ ವಿಷಯ, ಇದಕ್ಕೆ ಪೇಮೆಂಟ್ ಬೇರೆ ಕೊಡ್ತಾರ ಅಂತ. ಸರ್ ನೀವು ಏನ್ ಮಾತಾಡ್ಬೇಕು ಅಂತನೂ ಗೊತ್ತಾಗ್ತಾ ಇಲ್ಲ ನನಗೆ.
ಹ್ಮ್
ಅಯ್ಯೋ, ಸರಿ ಏನೋ ಮಾತಾಡಿದ್ವಿ.
ಹ್ಮ್
ದರ್ಶನ್ ಸರ್ ಆಕ್ಚುಲಿ ಫಸ್ಟ್ ಸಿಕ್ಕಿದಾಗ ಕೇಳಿದ್ದೆ ಇದು ನನಗೆ, ನಾನು ಪಿಕ್ಚರ್ ಅಂತ ಪೇಮೆಂಟ್ ತಗೊಂತಾ ಇದೆಯಾ, ಪುಕ್ಸಟೆ ಮಾಡ್ತಾ ಇದೆಯಾ ಹೆಂಗೆ, ಫಸ್ಟು ನಿಮ್ಮ ಮನೆ ನೀವು ಬದುಕಬೇಕು ಅಂತಾನೆ ಹಿಂಗೆ ಹೇಳ್ಬಿಟ್ರು ಅವರು.
ಹ್ಮ್ ಹ್ಮ್ ಹ್ಮ್
ದುಡ್ಡು ತಗೊಂಡು ಎಲ್ಲೇ ಆದ್ರೂ ಕಲಾವಿದಂಗೆ ಕೆಲಸ ಯಾವತ್ತಿರುತ್ತೆ ಯಾವತ್ತಿರಲ್ಲ ಅಂತ ಗೊತ್ತಿರಲ್ಲ, ಇದ್ದಾಗ ಅದಕ್ಕೆ ದುಡ್ಡು ತಗೊಂಡು ಕೆಲಸ ಮಾಡಿ ಅಂತ ಹಿಂಗೆ ಹೇಳಿದ್ರು ನಂಗೆ. ಇಲ್ಲ ಅಣ್ಣ ಎಲ್ಲ ಪಾಪ ಅವ್ರು ಅವರೇ ಕೊಡ್, ನಾನೇನ ಅವರೇ ಕೊಡ್ತವ್ರೆ ಅಂತ ಅಂತ ಹೇಳಿದ್ರು.
ಹ್ಮ್
ಅದಾದ್ಮೇಲೆ ಇನ್ನೊಂದು ಮಾತು ಹೇಳಿದ್ರು. ನಾವು ಏನೋ ಅವ್ರು ಬಂದಾಗೆಲ್ಲ ಎದ್ ನಿಂತ್ಕೋತಾ ಇದ್ವಿ.
ಹ್ಮ್
ಅವರು ಇನ್ನೊಂದ್ಸರಿ ಇಲ್ಲಿ ಬಂದ್ರೆ ನಾನೇ ಬರಲ್ಲ, ಇಲ್ಲೊಂದ್ಸತಿ ಇಲ್ಲೊಂದ್ ಬಂದ್ರೆ ಕಲಾವಿದ ಬಣ್ಣ ಹಚ್ಚೋದ್ರ ಮೇಲೆ ಎಲ್ಲ ಒಂದೇ ಕಣ್ರಿ, ನಾವೆಲ್ಲರೂ ಒಂದೇ, ನೀವೇನ್ರಿ ಪದೇ ಪದೇ ಎದ್ದಿದ್ಕೊಂಡು ನಂಗೆ ಬರಕ್ ಒಂಥರ ಆಗುತ್ತೆ ಅಂತ.
ಹ್ಮ್
ನನ್ಗೆ ಜಗಪ್ಪ, ರಾಘು, ನಾವೆಲ್ಲ ಸಾಂಗ್ ಶೂಟ್ ಆಗ್ತಾ ಇತ್ತು.
ಹ್ಮ್
ರಾಘು, ಜಗಪ್ಪ ಮತ್ತೆ ವಿನೋದ್ ಅವ್ರು ಮೂರು ಜನ ಒಂದು ಸಾಂಗಲ್ಲಿ ಮಾಡಿದ್ದಾರೆ.
ಹೌದಾ? ಹಾಂ ಹಾಂ ಓಕೆ.
ಆ ಸಾಂಗಲ್ಲಿ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ ಆ ಸಾಂಗ್. ಅವ್ರು ಬಂದಾಗ, ದರ್ಶನ್ ಸರ್ ಬಂದಾಗೆಲ್ಲ ನಾವ್ ಹಿಂಗೆ ಎದ್ ನಿಂತ್ಕೊಳ್ಳೋರು. ಅವರು ಕಲಾವಿದ್ರು ಬಣ್ಣ ಹಚ್ಚಿದ್ರ ಮೇಲೆ ನಾವೆಲ್ಲ ಒಂದೇ, ಆರಾಮಾಗಿ ಕುತ್ಕೊಳ್ಳಿ ಅಂತ.
ಹ್ಞೂ.
ಚೆನ್ನಾಗಿತ್ತು ಪಾಪ ಎಲ್ಲವೂ. ಅಂದ್ರೆ ಆ 15 ದಿನನೂ ಮೈ ಜುಮ್ ಅನ್ನುತ್ತೆ.
ಇನ್ಸಿಡೆಂಟ್ ಆಗೋದಕ್ಕಿಂತ ಮುಂಚೆ ಎಷ್ಟು ದಿನ ಆಗಿತ್ತು ಅಂದರೆ?
ಇಲ್ಲ, ಆಗಿರ್ಲಿಲ್ಲ.
ಒಂದಿನನೂ ಆಗಿರಲಿಲ್ಲ, ಅದಾದಮೇಲೆ ಶುರುವಾಗಿದ್ದು.
ಹಾ ಹಾ ಶುರು ಆಗಿದೆ.
ಹ್ಞೂ ಹ್ಞೂ ಹ್ಞೂ
ಚೆನ್ನಾಗಿ ನೋಡ್ಕೊಂಡ್ರಪ್ಪ, ನಿಜ ಹೇಳ್ಬೇಕು. ಸುಮ್ಮನೆ ಯಾರೇನಾದ್ರು ಅನ್ಕೊಳ್ಳಿ, ನಾನು ಹೇಳೋದು ಅಂದ್ರೆ ಅದು ಒಂದು ಸ್ವಂತ ಮಗನ್ನ ನಮ್ಗೆ ಅವ್ರನ್ನ ನೋಡಿದ್ರೆ ಭಯ ಆಗ್ತಾ ಇತ್ತು ಸರ್. ನಂಗೆ ಡೈಲಾಗೇ ಬರ್ತಾ ಇಲ್ಲ. ಫಸ್ಟ್ ದಿನ ಡೈಲಾಗ್ ಹೇಳ್ಬೇಕು, ನಂದು ಇಲ್ಲಿ ಫುಲ್ ಇಲ್ಲಿಂದ ಆಚೆಗೆ ಡೈಲಾಗೇ ಬರ್ತಾ ಇಲ್ಲ.
ಹ್ಞೂ
ಏನ್ ಮಾಡೋದು, ಯಾಕೆ ಹುಲಿಯವ್ರೆ ಅಂದ್ರು. ಇಲ್ಲ ಸರ್, ಅದು ನಿಮ್ಮನ್ನ ನೋಡ್ಬಿಟ್ನಲ್ಲ ನನ್ಗೆ ಫುಲ್ ಆಗ್ತೈತೆ ಅಂದ್ರು.
ಹ್ಞೂ ಹ್ಞೂ
ಅದಷ್ಟೇ ಹೇಳಿದ್ದು ಸರ್. ಅಂದ್ರೆ ನೋಡಿ ಅವ್ರಿಗೆ ಅಂದ್ರೆ ಎಷ್ಟು ಸಿನಿಮಾ, ಎಷ್ಟು ಅನುಭವ.
ಹ್ಞೂ
ಅವರು ಇಡೀ ಸಿನಿಮಾ ಪೂರ್ತಿ ಅಂದ್ರೆ ನನ್ನ ಹೆಗ್ಲ ಮೇಲೆ ಕೈ ಬಂದ್ರೆ ನನ್ನ ಹೆಗ್ಲ ಮೇಲೆ ಹಿಂಗ್ ಕೈ ಹಾಕೊಂಡು ಸುಮ್ಮನೆ, ಹುಲಿಯವ್ರೆ ತಿಂಡಿ ತಿಂದ್ರಾ, ಏನ್ ತಿಂದ್ರಿ, ಇಡ್ಲಿ ಯಾಕೆ ತಿಂದ್ರಿ, ಚಿತ್ರಾನ್ನ ಯಾಕೆ ತಿಂದ್ರಿ, ಹೌದಾ ಚಿತ್ರಾನ್ನ ಅಂದ್ರೆ ಇಷ್ಟನಾ, ಹಿಂಗೆ ಮಾತಾಡೋರು.
ಹ್ಞೂ ಹ್ಞೂ ಹ್ಞೂ
ನನಗೆ ಆಮೇಲಿಂದ ಆಕ್ಟ್ ಮಾಡಕ್ ಶುರು ಮಾಡೋದು. ನಂಗೆ ಕೊನೆಯಲ್ಲಿ ಗೊತ್ತಾಗಿದ್ದೇನು ಅಂದ್ರೆ ದರ್ಶನ್ ಸರ್ ತಲೆ ಅವ್ರಿಗೆ ಗೊತ್ತಾಯ್ತು, ಇವ್ರು ಹುಡುಗ ಹೆದರ್ತಾ ಇದ್ದಾನೆ, ಅನ್ಕಂಫರ್ಟಬಲ್ ಇದ್ದಾನೆ, ಅವರು ಆ ದರ್ಶನ್ ಸರ್ ಹಂಗೆಲ್ಲ ಕ್ಲೋಸ್ ಇರ್ತಾರೆ ಅಂತ ಅವನಿಗೆ ಗೊತ್ತಾದ್ರೆ ಅವ್ನು ಈಸಿಯಾಗಿ ಆಕ್ಟ್ ಮಾಡ್ತಾರೆ.
ಹ್ಞೂ ಇವನು ಏನೋ ಅನ್ಕಂಫರ್ಟಬಲ್ ಫೀಲ್ ಆಗ್ತಿದೆ, ಹೆದರ್ತಿದ್ದಾನೆ.
ಯಾಕೆ ಹೆದರ್ತಾ ಇದೀರಾ ನನ್ ಸಾರ್ ನಿಮ್ ಜೊತೆ ಆಕ್ಟ್ ಮಾಡಕ್ ಹೆದರಿಕೆ ಆಗದೆ ಇನ್ನೇನ್ ಸಾರ್ ಅಂದ್ರೆ, ರೇ ನಿಮ್ ಜೊತೆ ಮಾಡಕ್ ಹೆದರ್ಬೇಕು, ದಿನ ಹೋಗಿ ಸ್ಟೇಜ್ ಮೇಲೆ ಹಂಗ್ ಮಾಡ್ತೀರಾ, ಆ ತರ ಎಲ್ಲ ಕೂಳೆ ಇಡ್ತೀರಾ ಸಾರ್, ಅದು ಬೇರೆ ಸರ್ ಇದು ಬೇರೆ ಸರ್ ಅಂತ ಅವರಿಗೆ. ಅವರು ನಮ್ಮ ಕಲಾವಿದರ ಪ್ರತಿ ಹೆಸರು ಗೊತ್ತು ಅವ್ರಿಗೆ, ಎಲ್ಲರ ಹೆಸರು ಗೊತ್ತು.
ಹ್ಞೂ ಹೌದಾ?
ರಾಘು ಹೆಂಗಿದ್ದಾರೆ, ಆಮೇಲೆ ಇವಾಗ ಜಗಪ್ಪ ಹೆಂಗಿದ್ದಾರೆ, ಅವ್ರು ಏನ್ ಮಾಡ್ತಾವ್ರೆ, ಇವ್ರು ಯಾವ ಸಿನಿಮಾ ಮಾಡ್ತಾರೆ, ಎಲ್ರಿಗೂ ಗೊತ್ತು.
ಹ್ಞೂ
ಅಂದ್ರೆ ನೋಡ್ತಾರೆ ನಮ್ ಶೋನ. ಅವ್ರು ಹೇಳಿದ್ರು ನಿಮ್ ಶೋನ ನೋಡ್ತೀನಿ ತುಂಬಾ ಬೇಜಾರಾದಾಗ ಎಲ್ಲಾ ಕಡೆನೂ ನಿಮ್ ಶೋನೇ ನೋಡೋದು ನಾನು
ಹ್ಞೂ ಹ್ಞೂ ಹ್ಞೂ
ನೋಡಿ. ಅಂದ್ರೆ ಚೆನ್ನಾಗಿತ್ತು ಸರ್ ಎಕ್ಸ್ಪೀರಿಯನ್ಸು, ಗುಡ್ ವೈಬು, ಏನೋ ಒಂಥರ ಮಜಾ ಇತ್ತು ಸರ್, ಮರೆಯೋಕ್ಕಾಗಲ್ಲ ಸರ್.
ಹ್ಞೂ. ಹೌದಾ? 15 ದಿನ ನಿಮ್ಮ ಜೀವನದ ಅಮೂಲ್ಯ ಕ್ಷಣಗಳು ಅಂತ ಹೇಳ್ತೀರಾ?
ಹೌದು ಸರ್, ನಾನು ಸತ್ಯವಾಗ್ಲು ಸರ್ ಪ್ರತಿ ದಿನ ಶೂಟಿಂಗ್ devil ಶೂಟ್ ಅಂದ್ರೆ ಬೆಳಗ್ಗೆ 7 ಗಂಟೆಗೆ ಎಲ್ಲರೂ ಬರೋಕ್ಕಿಂತ ಮುಂಚೆ ನಾನು ಕಾರ್ ಹಾಕೋ ಕೂತ್ಬಿಡುವೆ.
ಹ್ಞೂ
ಹೋಗಿ ಹೋಗಿ ಶೂಟಿಂಗ್ ಎಲ್ಲ ಸ್ಟಾರ್ಟ್ ಆದ್ರೆ ನಾನು ಅಲ್ಲಿ ಇಲ್ಲಿ ನಾನು ಇದೊಂದು ಮೇಕಪ್ ಒಂದು ಹಾಕ್ಸ್ಕೊಂಡು ಓಡಾಡ್ತಾರು. devil ಶೂಟಿಗೆ ಹೋಗೋದಂದ್ರೆ ಖುಷಿ. ಅವ್ರು ಬರ್ತಾರಲ್ಲ, ಬಂದ್ರು ಕೂಡಲೇ ನೋಡಕ್ಕೆ ಒಂದು ಖುಷಿ ಎಲ್ಲ.
ಹ್ಞೂ.
ಅವ್ರು ಬರೋ ಸ್ಟೈಲು, ಅದ್ ಬಂದಾಗ ಗತ್ತು ಸರ್.
ಆ ಒಂದು ನಡಿಗೆ ಅವ್ರದ್ದು, ಆ ಹೈಟು ಹಿಂಗೆ ಬಂದರೆ.
ಪ್ರತಿ ಸರಿ ನಾ ಮೆಟ್ಲು ಹತ್ತಿ ಹಿಂಗ್ ಬರ್ಬೇಕು ಸರ್, ಅವರು ಹಿಂಗ್ ಹತ್ತಿ ಹಿಂಗ್ ಹತ್ತಿ ಹಿಂಗ್ ಬರ್ಬೇಕು.
ಹಾಂ. ಹ್ಞೂ.
ನನ್ನ ಫ್ರೆಂಡ್ ಕೇಳೋರು, ಲವ್ ಅವ್ರ ಅಂದ್ರೆ ಅವ್ರು ಬಂದ ತಕ್ಷಣ ಎದ್ ನಿಲ್ತಿದ್ವಲ್ಲ, ಏ ಯಾರಿಗೂ ಗೊತ್ತಾಗಲ್ಲ, ನಿಂಗೊಬ್ನಿಗೆ ಹೆಂಗೋ ದರ್ಶನ್ ಸರ್ ಬಂದು ಪಟ್ ಅಂತ ಗೊತ್ತಾಗತ್ತೆ. ನಾನು ದರ್ಶನ್ ಸರ್ ಬಿಟ್ಟು ಈ ಸೆಟ್ಟಲ್ಲಿ ಏನು ನೋಡ್ತಾ ಇಲ್ಲ ಕಣಪ್ಪ, ಅವ್ರು ಎಲ್ಲಿದ್ರು ಅಲ್ಲೇ ನೋಡ್ತಾ ಇರ್ತೀನಿ ಅಂತ. ಅವ್ರು ಎಲ್ಲಿ ಬಂದ್ರು ಬರೋ ಗತ್ತು ಅದೆಲ್ಲ ಚೆನ್ನಾಗಿತ್ತು.
ಸೊ ನಿಮ್ಮ ಪಾತ್ರ ಹೇಗಿದೆ ಅದರಲ್ಲಿ? ನಿಮ್ಮ ಪಾತ್ರ ಹೇಗಿದೆ? ಯಾವ ಥರದ ಪಾತ್ರ ಅಂದರೆ ಹಾಸ್ಯ ಪಾತ್ರನೇನಾ?
ಹಾ ಸರ್, ಅಂದ್ರೆ ಇದೊಂಥರ ವಿಶೇಷ ಪಾತ್ರ ಸರ್.
ಹ್ಞೂ
ಯಾವ ತರ ಪಾತ್ರ ಅಂದ್ರೆ, ದರ್ಶನ್ ಸರ್ ಅಭಿಮಾನಿಗಳು ಅವ್ರಿಗೆ ಏನಾದ್ರೂ ಹೇಳ್ಬೇಕು ಅಂತ ಅನ್ಕೊಂಡಿದ್ರೆ ಈ ಸಿನಿಮಾ ಮೂಲಕ ನಾನ್ ದರ್ಶನ್ ಸರ್ ಫೇಸ್ ಟು ಫೇಸ್ ಡೈರೆಕ್ಟ್ ಆಗಿ ನಿಂತ್ಕೊಂಡು ಎಲ್ಲ ಹೇಳಿದೀನಿ.
ಹ್ಞೂ ಹ್ಞೂ ಹ್ಞೂ
ಅವ್ರ ಅಭಿಮಾನಿಗಳಿಗೆ ಇವಾಗ ಏನ್ ಹೇಳ್ಬೇಕು, ನಾವೆಲ್ಲ ಏನೇನೋ ಹೇಳಬೇಕು ಅಂತ ಇದೀವಲ್ಲ, ಪ್ರೀತಿಯಿಂದ ಅವರಿಗೆ ಮಾತಾಡಿಸ್ಬೇಕು ಅಂತ ಎಲ್ಲ ಇದೀವಲ್ಲ, ಅದನ್ನೆಲ್ಲ ಅವ್ರ ಪರವಾಗಿ ನಾನು ಮಾತಾಡುವಂತ ಒಂದು ಪಾತ್ರ,
ಹ್ಮ್ ಪಾತ್ರ. ಸೊ ನೀವು ಅಭಿಮಾನಿಗಳ ಪ್ರತಿನಿಧಿ, ರೆಪ್ರೆಸೆಂಟೇಟಿವ್.
ಪ್ರತಿನಿಧಿ. ಹೌದು, ಅವ್ರ ಫ್ರೆಂಡ್ ಪಾತ್ರ, ಅಂದ್ರೆ ಫ್ರೆಂಡು, ಅವ್ರ ಶಿಷ್ಯ, ಅಂದ್ರೆ ಮಚ್ಚ ಶಿಷ್ಯ ಅನ್ನೋ ತರ ಕ್ಯಾರೆಕ್ಟರ್ ಅದ್ರಲ್ಲಿ ನನ್ ಅವ್ರು ನನ್ನನ್ನ ಬಾಸು ಅನ್ನೋ ತರ ನಾನು, ಆ ಥರ ಕ್ಯಾರೆಕ್ಟರ್.
ಹಾಂ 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 ಹ್ಞೂ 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 ಓಕೆ. ಹಾಂ ಹಾಂ
ಅದೇ ಹೇಳಿದ್ನಲ್ಲ, ಇವ್ರ ನಾವೆಲ್ಲ ಅವರ ಕೋಟ್ಯಾಂತರ ಅಭಿಮಾನಿಗಳು, ಅವರಿಗೆಲ್ಲ ಏನೋ ಹೇಳಬೇಕು ಅಂತ ಇದಾರಲ್ಲ, ಆ ಪಿಕ್ಚರಲ್ಲಿ ನನ್ನ ಮೂಲಕ ದರ್ಶನ್ ಸರಿಗೆ ಪ್ರಕಾಶ್ ಸರ್ ಹೇಳ್ಸಿದ್ದಾರೆ ಡೈರೆಕ್ಟರ್.
ಹ್ಞೂ
ನನಗೆ ಅದಕ್ಕೆ ಸರ್ ಅದು ಖುಷಿ ಆ ಪಾತ್ರದ ಮೇಲೆ.
ಹ್ಞೂ ಹ್ಞೂ
ಈ ಮಾತನ್ನು ನಾನು ಹೇಳಬೇಕು ಅಂತ ಇದೆ, ಈ ಕ್ಷಣನೂ ಅನ್ಸುತ್ತೆ, ಪ್ರತಿಯೊಬ್ಬ ಅಭಿಮಾನಿಗಳಿಗೂ ಈ ಕ್ಷಣ ಅನ್ಸುತ್ತೆ.
ಹ್ಞೂ
ಅದನ್ನ ಆ ಸಿನಿಮಾ ಮೂಲಕ ನಾವು ಹೇಳಿದ್ವಿ.
ಹೇಗಿತ್ತು ಶೂಟಿಂಗ್ ಅನುಭವ ಹೇಗಿತ್ತು? ಪ್ರಕಾಶ್ ಸರ್ ಒಳ್ಳೆ ಸದಭಿರುಚಿಯ ಸಿನಿಮಾ ಮೇಕರ್ ಅವರು.
ಹೌದು ಸರ್, ಸರ್ ಹೌದು
ದರ್ಶನ್ ಸರ್ ಜೊತೆ ಆಲ್ರೆಡಿ ಒಂದು ಸಿನಿಮಾ ಮಾಡಿದ್ದಾರೆ. devil ಅನ್ನೋ ಟೈಟಲ್ ಇದ್ರೂ ಕೂಡ ಒಂದೇನೋ ಹೊಸ ವಿಷಯ ಇದೆ ಅಂತ ನಾವು ಕೇಳ್ಪಟ್ಟಿದ್ದೀವಿ.
ಹೌದು ಹೌದು, ಎಸ್,
ಏನೋ ಒಂದು ವಿಷಯ ಇದೆ ಇದರಲ್ಲಿ, ಅದನ್ನ ಈ ಪಾತ್ರದ ಮೂಲಕ ಹೇಳಿಸ್ತಿದ್ದಾರೆ ಅವರು.
ಹೌದು ಹೌದು.
ಸೊ ಹೇಗಿತ್ತು ಈ ಸೆಟ್ಟಿನ ವಾತಾವರಣ ಪ್ರಕಾಶ್ ಸರ್ ಜೊತೆ ಕೆಲಸ ಮಾಡುವಂತ?
ಹ್ಞೂ ಸರ್, ನಾನು ಪ್ರಕಾಶ್ ಸರ್ ನೋಡಿದಾಗ, ಆಮೇಲೆ ಮೇಡಮ್ನ ನೋಡಿದಾಗ, ಓ ಇವರಿಬ್ರು ಸಿಕ್ಕಾಪಟ್ಟೆ ಸ್ಟ್ರಿಕ್ಟ್ ಇದ್ದಾರೆ.
ಹ್ಮ್
ಸೈಕಲ್ಗೆ ಈಗ ಅಂದ್ರೆ ಸೈಕಲ್ ಹೊಡಿಯಲ್ಲ, ಆದ್ರೆ ದರ್ಶನ್ ಸರ್ ಇದ್ದಾಗ ಡರ್ ಆಗುತ್ತಲ್ಲ, ಹೊಡೆದೇ ಹೊಡಿತೀನಿ ಸೈಕಲ್ ಹೊಡೆದ.
ಹ್ಮ್ ಹ್ಮ್ ಹ್ಮ್
ಈಗ ವಿರಾಟ್ ಕೊಹ್ಲಿ ಮುಂದೆ ಇದ್ದಾಗ ಎಂತ ಬ್ಯಾಟ್ಸ್ಮನ್ ಇದ್ರು ಡರ್ ಆಗ್ತಾನೆ ಅವನು.
ಹ್ಮ್ ಕರೆಕ್ಟ್. ಆ ಕಡೆ ಎಂಡಲ್ಲಿ ವಿರಾಟ್ ಕೊಹ್ಲಿ.
ಹಂಗೆ ಆ ಕಡೆ ವಿರಾಟ್ ಕೊಹ್ಲಿ ಇದ್ದಾಗ ಎಂತ ಬೌಲರ್ ಇದ್ರು ಬ್ಯಾಟ್ಸ್ಮನ್ ಇದ್ರು ಡರ್ ಆಗೇ ಆಗ್ತಾನೆ.
ಹಾಂ
ಅಲ್ಲಿರೋದು ವಿರಾಟ್ ಕೊಹ್ಲಿ ಆದಂಗೆ ಇಲ್ಲೂ ಅಷ್ಟೇ, ಎಂತ ಇದ್ರು ಹೆಂಗಿದ್ರು ನನಗಂತೂ ಅವ್ರಿದ್ರೆ ನಂಗೆ ಭಯ ಆಗ್ತಾ ಇತ್ತು, ಸಖತ್ ಕೈಕಾಲೆಲ್ಲ ನಡಗೋದು.
ಹಾಂ
ಅಂತ ಸೆಟ್ ಅದು, ಅಂತ ಸೆಟ್ ಬಗ್ಗೆ ಕೇಳಿದ್ರಲ್ಲ, ಸೊ ನಾನು ಹೇಳ್ತಾ ಇದ್ದೇನೆ ಅಂದ್ರೆ ದರ್ಶನ್ ಸರ್ ಈಗ ರಾಘವೇಂದ್ರ ಸ್ವಾಮಿ ಅಂದಾಗ ಒಬ್ರು ಆಕ್ಟರ್ ನೆನ್ಸ್ಕೊಂಡಾಗ ನಂಗೆ ಡಾಕ್ಟರ್ ರಾಜ್ಕುಮಾರ್ ನೆನಪಾಗ್ತಾರೆ ಅಲ್ವಾ?
ಹಾಂ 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 ಓಕೆ, ಅವರೇ ಬರೋದು ಆಬ್ವಿಯಸ್. ಹಾಂ ಹಾಂ
ಈಗ ಇನ್ನೊಂದ್ ಯಾವ್ದೋ ಪಾತ್ರ ಬಬ್ರುವಾನ ಅಂದಾಗ್ಲೂ ಡಾಕ್ಟರ್ ರಾಜ್ಕುಮಾರ್ ಸರ್ ನೆನಪ. ಹಂಗೆ ಸಂಗೊಳ್ಳಿ ರಾಯಣ್ಣ, ದುರ್ಯೋಧನ ಅಂದ್ರೆ ನಮ್ಗೆ ಫಸ್ಟ್ ಒಂದ್ ಫೇಸ್ ಬಂದಾಗ ನನ್ ಮುಖದಲ್ಲಂತೂ ಇದೇ ಫೇಸ್ ಬರುತ್ತೆ, ದರ್ಶನ್ ಸರ್ ಫೇಸೇ ಬರುತ್ತಲ್ವಾ?
ಹ್ಮ್ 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 ಹ್ಮ್
ಅಂತ ಒಂದು ಅದ್ಭುತ ನಟ, ಅಂತ ಸೆಟ್ಟು, ಅಂಥವ್ರಿಗೆ ಆಕ್ಷನ್ ಕಟ್ ಹೇಳ್ತಾರೋ ಡೈರೆಕ್ಟ್ರು ಪ್ರಕಾಶ್ ಸರ್.
ಹ್ಮ್ ಪ್ರಕಾಶ್ ಸರ್. ಹಾಂ
ಇವ್ರ ಜೊತೆ ಹೆಂಗಪ್ಪ ಡೈಲಾಗ್ ಹೇಳೋದು? ನಾನು ತರ್ತರ್ಲೆಯಾಗಿ ಡೈಲಾಗ್ ಹೇಳ, ಅಥವಾ ಅವ್ರು ಬರ್ಕೊಟ್ಟಿದ್ನ ಬರ್ಕೊಟ್ಟಂಗೆ ಹೇಳ, ಬರ್ಕೊಟ್ಟಿದ್ದೆ ಬರ್ಕೊಟ್ಟಂಗೆ ಹೇಳಿದ್ರೆ ಇವ್ನು ಒಳ್ಳೆ ಕಲಾವಿದ ಅಂತ ತಗೊಂಡೆ, ಇವ್ನು ನನ್ ಮಗ ಏನೂ ಮಾಡ್ತಾ ಇಲ್ಲ ಅನ್ಕೊಂತಾರ.
ಹ್ಮ್ ಹ್ಮ್ ಹ್ಮ್
ಇದನ್ನೆಲ್ಲ ಹೋಗಿ ಡೈರೆಕ್ಟ್ ಹತ್ರ ಡೈರೆಕ್ಟ್ ಆಗಿ ಕೇಳೋಣವಾ?
ಹ್ಮ್
ಕೇಳಿದ್ರೆ ಇವನೇನೋ ಇಷ್ಟೊಂದು ಪ್ರಶ್ನೆ ಮಾಡ್ತಾನೆ, ಕಳಿಸ್ರಿ ಆಚೆಗೆ ಅಂತಾರ.
ಹ್ಮ್
ಈಗ ಬಹಳ ಕಷ್ಟ. ಹೆಂಗೆ ಅಂದ್ರೆ ಫಸ್ಟ್ ದಿನ ಹೋದ್ರು ಕೂಡ ಚಿನ್ನ ಬಾಯಿಲ್ಲಮ್ಮ, ಬಾ ಬಾ ಅಮ್ಮ, ಹಿಂಗ್ ಮಲ್ಕಮ್ಮ, ಹಿಂಗ್ ನೋಡಮ್ಮ, ಹಿಂಗ್ ಹೇಳ ಬೋಗದೋಯ್ತಮ್ಮ ಅಂದ್ಬಿಟ್ರು. ನಾನು ಏನೇನೋ ಅನ್ಕೊಂಡ್ಬಿಟ್ಟಿದ್ನಲ್ಲ, ಈ ಅಪ್ಪ AK-47 gun ಹಿಡ್ಕೊಂಡು, ಮೇಡಮ್ ಗನ್ ಇನ್ನೊಂದ್ ಗನ್ ಹಿಡ್ಕೊಂಡು ಡೈಲಾಗ್ ಹೇಳ್ತೀರೋ ಇಲ್ವಾ, ಕರೆಕ್ಟಾಗಿ ಮಾಡ್ತೀರೋ, ಈ ತರ ಎಲ್ಲ ದೊಡ್ಡ ಸಿನಿಮಾ ಅಂದ್ರೆ ನಾನು ಹಿಂಗೆ ಅನ್ಕೊಂಡಿದ್ದೆ.
ಹ್ಮ್ ಹಂಗ ಅನ್ಕೊಂಡಿದ್ರಿ. ಬಟ್ ಪ್ರಕಾಶ್ ಸರ್ ಅದನ್ನ ಉಲ್ಟಾ ಮಾಡೋದು.
ಇವ್ರು ನೋಡಿದ್ರೆ ಇವರೇ ಬಂದು ಕಂಫರ್ಟ್ ಆಗಲ್ಲ ಇದು ನೋಡಮ್ಮ, ಮಲಗ್ಬೋದಮ್ಮ ಅಲ್ಲಿ ಅಮ್ಮ, ಹಾಂ ಓಕೆ ಅಮ್ಮ, ಹಾಂ ರೆಡಿ ಅಮ್ಮ. ನಾನು ಎಷ್ಟು ಕ್ಲೋಸ್. ಹಾಂ, ಕಾಂತರಾಜ್ ಸರ್ ಅಂದ್ರೆ ಡೈಲಾಗ್ ರೈಟರ್ ಕಾಂತರಾಜ್ ಇದೆ, ನನಗೆ ಟಗರು ಪಲ್ಯದಲ್ಲಿ ಅವರು ಸಖತ್ತು ಕ್ಲೋಸ್ ಆಗಿದ್ರು.
ಹ್ಮ್ ಹ್ಮ್
ಅವರು ನನಗೆ ಕಾರ್ತಿ ಈ ಡೈಲಾಗ್, ಅವರು ರೈಟರ್ ಅಲ್ವಾ, ಅವ್ರು ಬಂದು ಈಗ ಹಿಂಗಿದೆ ಕಣ, ಹಿಂಗೆ ಹಿಂಗೆ ಮಾಡೋ ಓಕೆ ಅಂತ ಅವ್ರು ತುಂಬಾ ಸಪೋರ್ಟ್ ಮಾಡೋರು ಕಾಂತರಾಜ್ ಅಣ್ಣ.
ಹ್ಮ್ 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 ಹ್ಮ್
ಫಸ್ಟ್ ದಿನನೇ ಡೈಲಾಗ್ ನಾಳೆ ಸಖತ್ತಾಗಿದೆ ಡೈಲಾಗು, ನೀನು ಬಾ ನೋಡು ಅಂತ ಫಸ್ಟ್ ಫೋನ್ ಮಾಡಿ ಎಲ್ಲ ಹೇಳೋರು. ನನಗೆ ಅದೊಂದು ಖುಷಿ ಇರೋದು. ಪ್ರಕಾಶ್ ಸರ್ ಬೇರೆ ಈ ಲೆವೆಲಿಗೆ ಸಪೋರ್ಟು. ಕರಿತೇವೆ. ದರ್ಶನ್ ಸರ್ ಒಂದ್ ದಿವಸ ಇವರು ಹುಲಿ ವಾಕ್ ಮಾಡ್ತಾರೆ, ಅದನ್ನ ಮಾಡಿಸ್ಲೇಬೇಕು ಅಂತ. ನನಗೆ ಅಯ್ಯಯ್ಯೋ ಇದನ್ನ ಹೆಂಗಪ್ಪ ಈಗ ಇಟ್ಕೊಂಡ್ಬಿಟ್ರಲ್ಲ ಅಂತ ನಾನು ಆಮೇಲೆ ಆಮೇಲೆ ಅದು ವಿಸಿಲೇನೋ ಮರ್ತ್ವಿ.
ಹಾ ಹಾ
ಬಟ್ ಒಂಥರ ಸೆಟ್ ಎಲ್ಲ ತರ್ಲೆ ತರ್ಲೆ ಮಜಾ ಇತ್ತು, ಫನ್ ಮಾಡ್ಕೊಂಡು.
ಹ್ಮ್ ಹ್ಮ್
ದರ್ಶನ್ ಸರ್ ಬಂದ್ರೆ, ದರ್ಶನ್ ಸರ್ ಬರೋ ತನಕ ಸೆಟ್ ಒಂಥರ ಬೇರೆ ತರ. ದರ್ಶನ್ ಸರ್ ಬಂದ್ರ ಮೇಲೆ ಅವ್ರದ್ದು ಎಲ್ಲ ಅವ್ರ ಹಳೆ ಹಳೆ ಅಂದ್ರೆ ಟೆಕ್ನಿಷಿಯನ್ಸ್ ಇರ್ತಾರಲ್ಲ, ಅವರಿಗೆಲ್ಲ ಕಾಲು ಎಳ್ಕೊಂಡು ಅವ್ರನ್ನೆಲ್ಲ ರೇಗಿಸ್ಕೊಂಡು ಅದೆಲ್ಲ ಮಾಡ್ಕೊಂಡು ಚೆನ್ನಾಗಿರೋದು.
ಹ್ಮ್
ಅಂದ್ರೆ ನಾನು ಆ ಸೆಟ್ಟನ್ನ ನಾನು ಸೆಟ್ನೇ ಸಿನಿಮಾ ತರ ನೋಡಿದ್ದೀನಿ.
ಹ್ಮ್ ಹ್ಮ್
ನಾನೇ ಒಂದು ಥಿಯೇಟ್ರಲ್ಲಿ ಕೂತ್ಕೊಂಡು ದರ್ಶನ್ ಸರ್ ಸಿನಿಮಾ ಮೇಕಿಂಗ್ ಹೆಂಗಿರುತ್ತೆ ಅಂತ ನೋಡ್ತಾ ಇದ್ದೀನಿ ಅನ್ನೋ ಫೀಲಲ್ಲಿ ಇದ್ದೆ ನಾನು.
ಓಕೆ ಓಕೆ
ಅವ್ರು ಬರೋದು, ಅವ್ರು ನಡೆಯೋದು, ಆಮೇಲೆ ಪ್ರಕಾಶ್ ಸರ್ ಕೆಲಸಗಳು, ಆ ಪರ್ಫೆಕ್ಟು, ಆ frame, Sudhakar sir, cameraman Sudhakar sir ಅವ್ರಂತೂ ಬಾ ಮಗ್ನೆ ಅಂತ ಹೇಳಿ ಕರ್ಕೊಂಡೋಗಿ ನನ್ನ ಸ್ಕಿಟ್ಗಳನ್ನೆಲ್ಲ, ಅಂದ್ರೆ ಅವರು ಅಷ್ಟೇ ನಂಗೆ ಕಂಫರ್ಟ್ ಝೋನ್ ಅನ್ನು ಸೆಟ್ ಮಾಡೋರು.
ಹ್ಮ್ ಹ್ಮ್ cameraman.
ಮಗನೇ ಆ ಸ್ಕಿಟ್ ಮಾಡಿದ್ಯಲ್ಲ ಅದ್ರ ಅಪ್ಪು ನಂಗೆ ಇಲ್ಲಿ ಮಾಡೋ ಮಗನೇ ಅಂತ ಅವರು ನನಗೆ ಸಪೋರ್ಟ್ ಮಾಡ್ಕೊಂಡು, ಗೊತ್ತಿತ್ತು ನಾನು ಡರ್ ಆಗಿದ್ದೀನಿ, ಒಂದಿಷ್ಟು ಭಯ ಇರುತ್ತೆ ಅಂತ ಗೊತ್ತಾಗಿದೆ.
ಹ್ಮ್ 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 ಹಾ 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 ಎಲ್ಲರಿಗೂ ಒಂಚೂರು ಚೂರು ಗೊತ್ತಾಗಿತ್ತು. ಹಾ.
ಎಲ್ಲರೂ ನನ್ನನ್ನು ತುಂಬಾ ಚೆನ್ನಾಗಿ ಟ್ರೀಟ್ ಮಾಡಿದ್ರು. ಅಂದ್ರೆ ಎಲ್ಲ ಒಬ್ಬ ಸ್ಟಾರ್ ಕಲಾವಿದನಿಗೆ ಏನ್ ಟ್ರೀಟ್ ಮಾಡಬೇಕು ಆ ಥರ ಟ್ರೀಟ್ ಮಾಡಿ ಚಂದ ಚಂದ.
ಹ್ಮ್ ಡಿಸೆಂಬರ್ 12ಕ್ಕೆ ಸಿನಿಮಾ ಬರುತ್ತೆ.
12ಕ್ಕೆ ಈ ಡೇಟ್ ಅನೌನ್ಸ್ ಮಾಡೋ ತನಕ ದಿನಗಳು ಹೆಂಗೋ ಉಳ್ತಾ ಇದ್ವು ಸರ್.
ಸೊ ಏನ್ ಅನ್ನಿಸ್ತಾ ಇದೆ? ಯಾಕಂದ್ರೆ <laughs> ಹ್ಮ್ ಹ್ಮ್
ಈ ಡೇಟ್ ಅನೌನ್ಸ್ ಮಾಡೋದ್ರ ಮೇಲೆ ದಿನನೇ ಕಳೀತಾ ಇಲ್ಲ ಸರ್.
<laughs>
ಆ 50 days, oh my god, 49 days, ಇನ್ನೂ ಎಳೆದು 48 ಡೇಸ್ ಎಳೆದಂಗೆ ಆಗ್ತಾ, ಅಂದ್ರೆ ನಾನು ಅದು ಹೋಗ್ತಾನೆ ಇಲ್ಲ ಆ ಎಕ್ಸೈಟ್ಮೆಂಟ್.
ಹ್ಮ್
ಅದೇ ಗೊತ್ತಲ್ಲ ನಿಮ್ಗೆ, ಆ ಒಂದು ಇನ್ನೊಂದು ಟೂರ್ಗೆ ಹೋಗಕ್ ಒಂದ್ 4 ದಿವಸ ಇದೆ ಅಂದಾಗ, ಈ ಚಿಕ್ಕ ವಯಸ್ಸಲ್ಲಿದ್ದಾಗ ಆ ದಿನಗಳು ಕಳೀತಾ ಇರ್ಲಿಲ್ಲ.
ಹ್ಮ್ ಹ್ಮ್
ಆ ಟೂರಿನ ದಿವಸ ಮಾತ್ರ ಪಟ್ಟ ಕಳೆದೋಗ್ಬಿಡೋದು.
ಈಗ ಹಂಗಾಗಿರುತ್ತೆ.
ಯಾವಾಗ ರಿಲೀಸು, ಯಾವಾಗ ರಿಲೀಸು, ಫ್ಯಾನ್ಸು ಕಾಯ್ತಾ ಇದ್ದಾರೆ, ನಾವು ಕಾಯ್ತಾ ಇದೀವಿ, ಟೆಕ್ನಿಷಿಯನ್ಸು ಪ್ರತಿಯೊಬ್ರು ಕಾಯ್ತಾ ಇದೀವಿ.
ಹ್ಮ್ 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 ಹ್ಮ್
ಬಟ್ ಅದ್ಭುತವಾಗಿ ಕಾಣಿಸ್ತಾರೆ. ಅಂದ್ರೆ ದರ್ಶನ್ ಸರ್ನ ನೀವು ತುಂಬಾ ಯಂಗ್ ಇದ್ದಾಗ ಸಿನಿಮಾ ಗಜ ಪೊರ್ಕಿ ಎಲ್ಲ ಲುಕ್ಕು, ಹೌದಪ್ಪ, ಸೂಪರ್ ಅಂದ್ರೆ ಸೂಪರ್, ಸ್ಮಾರ್ಟ್ ಅಂದ್ರೆ ಸ್ಮಾರ್ಟ್ ಕಾಣಿಸ್ತಾರೆ ಈ ಸಿನಿಮಾದಲ್ಲಿ, ಹೆವಿ ಸ್ಮಾರ್ಟ್ ಕಾಣಿಸ್ತಾರೆ.
ಹಾ, ಆ ಥರ ಕಾಣಿಸ್ತಿದ್ದಾರೆ ಸ್ವಲ್ಪ.
ನೀವು ಸಾಂಗಲ್ಲೇ ನೋಡಿರ್ತೀರಲ್ಲ.
ಹೌದು, ಅದು ಪ್ರಕಾಶ್ ಸರ್ದು ಒಂದು ತುಂಬಾ
ಅವ್ರಿಗೆ ಕಾಸ್ಟ್ಯೂಮ್ದು ಏನ್ ಪ್ಲಾನ್ ಇದೆ ಸಾಕ್.
ಅವ್ರ ಕಾಸ್ಟ್ಯೂಮಲ್ಲಿ ಎಕ್ಸ್ಪರ್ಟ್ ಅವರು. ಅವ್ರ ಎಲ್ಲಾ ಸಿನಿಮಾಗಳಲ್ಲೂ ಕೂಡ ಅವ್ರ ಕಾಸ್ಟ್ಯೂಮ್ಗೆ ಫಸ್ಟ್ ಪ್ರಿಯಾರಿಟಿ ಕೊಡ್ತಾರೆ.
ಹೌದು
ಇದರಲ್ಲೂ ಕೂಡ ದರ್ಶನ್ ಅವರಿಗೆ ಸೂಟ್ ಆಗೋ ಥರ ಆ ಕಾಸ್ಟ್ಯೂಮ್ಗಳು ಡಿಸೈನ್ ಮಾಡಿದ್ದಾರೆ, ಸ್ಟೈಲಿಶ್ ಆಗಿ.
ಹೌದು ಹೌದು. ನೀವು ಅಂದ್ರೆ ಇಲ್ಲಿ ನೋಡಿರೋದು ಇಷ್ಟಲ್ವಾ, ಸಿನಿಮಾ ಬಂದ್ರ ಮೇಲೆ ನೋಡಿ ಅವ್ರು ನೀವು ಯಾವ್ಯಾವ ಥರ ನೋಡ್ತೀರಾ, ಇನ್ನೂ ಎಷ್ಟೆಷ್ಟು ಚಂದ ನೋಡ್ತೀರಾ ಅಂತ.
ಹ್ಮ್ ಹ್ಮ್ ಅವ್ರು ಶೂಟಿಂಗಲ್ಲಿ ತುಂಬ ಕಷ್ಟಪಡ್ತಿದ್ರು ಅಂತ ಕೇಳ್ಪಟ್ವಿ.
ಅವರು ಪೇಯ್ನಲ್ಲೇ ಇರ್ತಿದ್ರು ಸರ್.
ಹ್ಮ್
ಇವಾಗ ಸರ್ ಪೇಯ್ನ್ ಇರೋದನ್ನೆಲ್ಲ ಶೂಟ್ ಮಾಡ್ಕೊಂಡು ಕೂಡಕ್ಕಾಗುತ್ತೆ ಸರ್?
ಕರೆಕ್ಟ್ ಕರೆಕ್ಟ್
ಆ ನೋವು ಅವ್ರಿಗೆ ಗೊತ್ತಿರುತ್ತೆ ಸರ್. ಇವಾಗ ನನಗೆ ನಿಮ್ಗೆ ಗೊತ್ತಾ, ಈಗ ನಾನು ಇಷ್ಟು ಚೆನ್ನಾಗಿ ಮಾತಾಡ್ತಾ ಇದ್ದೀನಿ, ನನಗೆ ಫೀವರ್ ಇದೆ, ಗಂಟ್ಲಲ್ಲಿ ನನಗೆ ನಾನು ಹೇಳ್ದೆ ಗೊತ್ತಾ, ಬ್ಲಡ್ ಹೋಗ್ತಾ ಇದೆ ನನ್ನ ಕಫದಲ್ಲಿ.
ಅಲ್ವಾ? That's what, ಅದೇನೆ
ಸೊ ಅದೆಲ್ಲ ಇದೆ, ಯಾರಿಗೂ ಗೊತ್ತಾಗಲ್ಲ ಸರ್. ನನ್ನ ನೋಡಕ್ ಇವ್ನು ಫೈನ್, ಒಳಗೆ ಯಾರ್ಯಾರ ದೇಹ ಏನು ಅಂತ ಡಾಕ್ಟ್ರಿಗೆ ಚೆಕ್ ಮಾಡೋಕ್ಕೆ ಮಿಷಿನ್ ಬೇಕು.
ಚೆನ್ನಾಗಿದೆ, ಕರೆಕ್ಟ್.
ಈ ಕಣ್ಣಲ್ಲೂ ಆಗಲ್ಲ, ಡಾಕ್ಟ್ರು ಓದ್ದವನಿಗೆ. ಇನ್ನು ನಾನು ಯಾರು ಸರ್ ಕಣ್ಣಲ್ಲಿ ಹೇಳಕ್ಕೆ?
ಹೌದು. ಆಮೇಲೆ ಶೂಟಿಂಗ್ ಸೆಟ್ಟಲ್ಲೂ ಅವ್ರಿಗೆ ನಾ ಏನೇ ಆದ್ರೂ ಎಲ್ಲರ ಮುಂದೆ ಅದನ್ನ ತೋರಿಸ್ಕೊಳಕ್ಕಾಗಲ್ಲ.
ಹೌದು ಸರ್. ಗುಡು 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 ಅಂತ ಬೌನ್ಸರ್ ಕರ್ಕೊಂಡು ರೂಮ್ ಇದಕ್ಕೆ ಹೋಗ್ಬಿಡೋರು ಕ್ಯಾರವನಿಗೆ ಸಡನ್ ಆಗಿ.
ಹಾಂ,
ಅವರು ಅಲ್ಲಿ ಕುತ್ಕೊಂಡು ಅವ್ರ ಎದುರುಗಡೆ ಅಂದ್ರೆ ಅವ್ರು ನಂಬ್ಕೊಂಡು ಎಷ್ಟೊಂದು ಜನ ಕೆಲಸ ಮಾಡ್ತಾರೆ. ಅವರೇ ಅಲ್ವಾ ಸ್ಫೂರ್ತಿ, ಇಡೀ ಸೆಟ್ಟಿಗೆ ಒಂದು ಸ್ಫೂರ್ತಿ, ಎನರ್ಜಿ.
ಕರೆಕ್ಟ್ ಕರೆಕ್ಟ್. ಹಾಂ ಹಾಂ,
ಅವರೇ ಡಲ್ ಇದ್ರೆ ನಾವೆಲ್ಲ ಕೆಲಸ ಮಾಡ್ತೀವೋ ಇಲ್ಲೋ ಮತ್ತೆ ಅಂದ್ರೆ ಅದಿರುತ್ತೆ ಎಲ್ಲ.
ಅದೊಂದಿರುತ್ತೆ ಒಳಗಡೆ ಅಲ್ಲ?
ಬೇಡ ಸರ್ ಕುತ್ಕೊಳ್ಳಿ, ಆರಾಮ ರೆಸ್ಟ್ ಮಾಡಿ, ಕೆಲಸ ಮಾಡಲ್ಲ, ಫಸ್ಟ್ ಕೆಲಸ ಮಾಡೋಣ, ಕೆಲಸ ಮುಗ್ಸೋಣ ಅನ್ನೋದೆಲ್ಲ ಇರುತ್ತೆ ಅವರಿಗೆ ಅಲ್ವಾ.
ಹ್ಞೂ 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 ನಿಜ
ಅವರೇ ಅವರು ಸರ್, ಅವ್ರವ್ರು ಇದ್ರಲ್ಲಿ ಅವ್ರವ್ರಿಗೆ ಏನೇನಿದೆ ಅಂತ, ನನ್ನ ಬದುಕಲ್ಲಿ ಏನಿದೆ, ನನ್ನ ಬದುಕಲ್ಲಿ ಎಷ್ಟು ನೋವಿದೆ ಅದು ನನಗೆ ಗೊತ್ತು ಸರ್.
ಅಲ್ವಾ?
ಎಲ್ಲದನ್ನೂ ಎಲ್ರ ಮುಂದೆ ಹೇಳಿ ಕೂತ್ಕೊಳೋದು ಅಲ್ಲ ಅಲ್ವಾ.
ಅಲ್ಲ,
ನನ್ನನ್ನು ನಾನೇ ಫೇಸ್ ಮಾಡಬೇಕು, ಯಾರೂ ಫೇಸ್ ಮಾಡಕ್ ಬರಲ್ಲ. ನನ್ನ ಕಷ್ಟಗಳು ನಾನೇ ಮಾಡ್ಬೇಕಲ್ವಾ sir.
Very true, very true.
ಅದೇ ಅವ್ರವ್ರದ್ದು ಅವ್ರವ್ರ ನೋವುಗಳು ಯಾರಿಗಾದ್ರೂ ಅಷ್ಟೇ ಸರ್. ಎಲ್ರಿಗೂ ಒಂದು ಮನಸ್ಸು ಅನ್ನೋದಿರುತ್ತೆ, ಎಲ್ರಿಗೂ ನೋವು ಅನ್ನೋದಿರುತ್ತೆ. ನಾವು ಯಾವ ಕಲಾವಿದ್ರಿಗೂ ನೋವು ಮಾಡ್ಬಾರ್ದು ಸರ್. ಕಲಾವಿದ ಅಂದ್ರೂ ಕೂಡ ಎಷ್ಟು ಸುಲಭಕ್ಕಾಗಿರಲ್ಲ ಸರ್. ಮನೇಲೇ ಹೇಳಿರ್ತಾನೆ, ನಿಮ್ ಬಣ್ಣ ಹಚ್ತಾ ಇದೀಯಾ, ನೀನ್ ಉದ್ಧಾರ ಆಗಲ್ಲ ಹೋಗು ಅಂತ ನಮ್ಮ ಮನೆಯವರೇ ಹೇಳಿರ್ತಾರೆ.
ಹ್ಞೂ ನಿಜ
ಇದರಿಂದ ನೋಡಿ ಹೊಟ್ಟೆ ತುಂಬ್ತದ, ಇದರಿಂದ ಏನೋ ಮಾಡ್ತೀಯ, ಏನ್ ದೇಶ ಆಳ್ತೀಯ ಅಂತ ಮನೆಯವ್ರು ಹೇಳಿರ್ತಾರೆ. ಅಲ್ಲಿಂದ ಪಕ್ಕದ ಮನೆ, ಅಲ್ಲಿಂದ ಅದು ನಮ್ಮ ಟ್ಯಾಲೆಂಟ್ ನೋಡೋದ್ರ ಮೇಲೆ ಮತ್ತೆ ಮನೆಯವರೇ ಸಪೋರ್ಟ್ ಮಾಡ್ತಾರೆ, ಮತ್ತೆ ಊರವ್ರು ಸಪೋರ್ಟ್ ಮಾಡ್ತಾರೆ, ಮತ್ತೆ ದೇಶ ಸಪೋರ್ಟ್ ಮಾಡುತ್ತೆ. ಇದೆಲ್ಲ ಮಾಡ್ಬೇಕಂದ್ರೆ ಎಷ್ಟು ಕಷ್ಟಪಟ್ಟಿರ್ತೀವಿ, ಎಷ್ಟು ಜನಕ್ಕೆ ಕೈ ಮುಗ್ದಿರ್ತೀವಿ, ಎಷ್ಟು ಜನರು ಖಾಲಿ ಒಂದು ಅವಕಾಶ ಕೊಡಿ. ಎಷ್ಟು ದಿನ ನಾವು ಉಪವಾಸ ರೋಡಲ್ಲಿ ಮಲಗಿರ್ತಾನೆ ಒಬ್ಬ ಕಲಾವಿದ. ನಾನು ಅಂತ ಅಲ್ಲ, ದರ್ಶನ್ ಸಾರು ಅಂತಲ್ಲ, ಅಥವಾ ಸುದೀಪ್ ಸಾರು, ಪುನೀತ್ ಸಾರು, ಎಲ್ಲರಿಗೂ ಅವರವರ ಅದೇ ಆದ ಕಷ್ಟಗಳಿರ್ತದೆ. ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಇದ್ರೂ ಜನ ಅಷ್ಟು ಬೇಗ ತಗೊಳಲ್ಲ ಸರ್.
ಅಲ್ವಾ? ದುಡ್ಡಿದೆ, ಆಸ್ತಿ ಇದೆ, ಹೆಸರಿದೆ.
ನಾನು ಹೆಸರಿದೆ ದುಡ್ಡಿದೆ ಅಲ್ಲ, ನಾನು ಕೆಲಸ ಮಾಡಿದ್ರೆ ಮಾತ್ರ. ಇವತ್ತು ಸರ್ ದರ್ಶನ್ ಸರ್ನ ನಾನು ಒಬ್ಬ ಒಪ್ಕೊಬೋದು, ಜಗತ್ತೆಲ್ಲ ಒಪ್ಕೊಬೇಕು ಅಂದ್ರೆ ಅವ್ರಷ್ಟು ಕಷ್ಟಪಟ್ಟಿದ್ದಾರೆ, ಅದಕ್ಕೆ ಒಪ್ಕೊಂಡಿದೆ. ಯಾವ ಕಲಾವಿದರು ಯಾರಿಗೂ ಅಳಿಸ್ಬಾರ್ದು ಅಂತ ನಾನು ಅದಕ್ಕೆ ಸರ್ ಈ ಜಗತ್ತಿಂದ ನಾನು ಒಬ್ಬನೇ ಇರ್ತೀನಿ, ತುಂಬಾ ಎಲ್ಲೂ ಸಿಗಲ್ಲ. ಏನಕ್ಕೆ ಈ ತರ ಹೇಳಿದೆ ಅಂದ್ರೆ, ನಮ್ಮಿಂದ ಯಾರಿಗೂ ನೋವಾಗೋದು ಬೇಡ, ನಾವು ಇನ್ನೊಬ್ರು ನಮಗ್ ನೋವು ಮಾಡೋದು ಬೇಡ.
ಹ್ಞೂ ಇನ್ನೊಬ್ರಿಗೂ ನಿಮ್ಮಿಂದ ನೋವು ನಿಮಗೂ ನೋವಾಗೋದು ಬೇಡ. Very true.
Hi, ನಮಸ್ಕಾರ. ನಾನು ನಿಮ್ಮ ಧರ್ಮ ಕೀರ್ತಿರಾಜ್. Daily ಮಾಧ್ಯಮ ಪ್ರತಿಯೊಬ್ಬರನ್ನು ದಯವಿಟ್ಟು ಸಪೋರ್ಟ್ ಮಾಡಿ. ನನಗೊಂದು ಖುಷಿ ಏನಂದರೆ, ನನಗೆ ತುಂಬ ಪರಿಚಯ ಇರೋರು ಅಶೋಕ್ ಅವರು. ಸೊ ನನಗೆ ಒಂದು ಸಿನಿಮಾ ರಂಗದಲ್ಲಿ ನಾನು ಕಾಲಿಟ್ಟಾಗಿಂದ ಇವತ್ತಿನವರೆಗೂ ನಾನು ತುಂಬ ಸಪೋರ್ಟ್ ಮಾಡಿದ್ದಾರೆ. ಏನೇ ಒಂದು ಒಂದು ಹಿಟ್ ಆಗಿರ್ಬೋದು, ಫ್ಲಾಪ್, ಪ್ರತಿಯೊಂದು ಹಂತದಲ್ಲೂ ನನ್ನ ಜೊತೆ ಇದ್ದಾರೆ. ಸೊ ಇವತ್ತು ಬಿಗ್ ಬಾಸ್ ಮನೆಯಿಂದ ಬಂದ ಮೇಲೆ ತುಂಬ ಪ್ರೀತಿಯಿಂದ ನಾನು ಒಂದು ಇಂಟರ್ವ್ಯೂ ತೊಗೊಂಡಿದ್ದಾರೆ. ಇವರೆಲ್ಲ ಬಂದು ಯೂಟ್ಯೂಬ್ ಚಾನಲ್ಸಲ್ಲಿ ಎಲ್ಲೂ ಇರಲಿಲ್ಲ, ಬಟ್ ಇವರು ಪತ್ರಿಕಾ ಮತ್ತು ಮಾಧ್ಯಮದಲ್ಲಿ ಇದ್ದಿದ್ದವರು. ಸೊ ಇವರು ಇದನ್ನು ಸ್ಟಾರ್ಟ್ ಮಾಡಿದ್ದಾರೆ. ಸೊ ನಿಮ್ಮ ಸಪೋರ್ಟು, ನಿಮ್ಮ ಆಶೀರ್ವಾದ ಸದಾ ಇರಲಿ. And very proud of them. ಯಾಕಂದ್ರೆ ಅವ್ರ ಪ್ರೊಫೆಷನ್ನ ಏನಿದೆಯೋ ಅದನ್ನೇ ಕಂಟಿನ್ಯೂ ಮಾಡಿ ಇದರಲ್ಲೂ ಒಂದು ಸಾಧನೆ ಮಾಡಬೇಕಂತಿದ್ರೆ, ಸೊ ನಿಮ್ಮ ಆಶೀರ್ವಾದ, ಸಪೋರ್ಟ್ ಸದಾ ಇರಲಿ ಅಂತ ಕೇಳ್ಕೊತೀನಿ. Thank you.